ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ. ಇವತ್ತು ಬೆಂಡೆಕಾಯಿಯ ಒಂದು ಪುಳಿಮುಂಚಿ ಮಾಡುವ. ಪುಳಿಮುಂಚಿ ಅಂತ ಹೇಳಿದ್ರೇ ನಮ್ಮ ಉಡುಪಿ ಮತ್ತು ಮಂಗಳೂರಿನವರ ಒಂದು ಫೇಮಸ್ ಆದ ರೆಸಿಪಿ. ಚಿಕನ್ ಪುಳಿಮುಂಚಿ ಅಥವಾ ಫಿಶ್ ಪುಳಿಮುಂಚಿ, ತುಂಬ ಬಗೆಯ ಪುಳಿಮುಂಚಿ ಮಾಡ್ತಾರೆ ಇಲ್ಲಿ. ಅದಕ್ಕೆ ನಾನು ಕೆಂಪು ಮೆಣಸು, ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಆಮೇಲೆ ಜೀರಿಗೆ, ಇದನ್ನೆಲ್ಲ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಏಳೆಂಟು ಕಾಳು ಮೆಂತ್ಯ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇವೆಲ್ಲವನ್ನು ಎಣ್ಣೆ ಹಾಕದೆ ನಾನು ಡ್ರೈ ಆಗಿ ಇಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ಇದನ್ನು ನುಣ್ಣಗೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಇಲ್ಲಿ ನಾನು ಮೂರು ಅಂಬಡೆ ತಗೊಂಡಿದ್ದೇನೆ, ಇದನ್ನು ಜಜ್ಜಿ ಇಟ್ಕೊಂಡಿದ್ದೇನೆ. ಎರಡು ಟೊಮೆಟೊ, ಅರ್ಧ ಕೆ ಜಿ ಬೆಂಡೆಕಾಯಿ, ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಾಯಿತು. ಇವಾಗ ಒಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ನಾನು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಬಳಸ್ತಾ ಇದ್ದೇನೆ. ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೇನೆ. ಸಾಸಿವೆ ಪಟಪಟ ಅಂದ ನಂತರ ನಾವು ಒಂದು ಬ್ಯಾಡಿಗೆ ಮೆಣಸನ್ನು, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೋಬೇಕು ಒಗ್ಗರಣೆಗೆ. ಇವಾಗ ಇಲ್ಲಿ ಚಿಟಿಕೆ ಅರಸಿನವನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತೇನೆ. ಆಮೇಲೆ ನಾವು ರುಬ್ಬಿಟ್ಟ ಈ ಮಸಾಲೆಯನ್ನು ಇದಕ್ಕೆ ಹಾಕಿ ಒಂದೆರಡರಿಂದ ಮೂರು ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬ ರುಚಿ ಆಗ್ತದೆ ಫ್ರೆಂಡ್ಸ್. ಈ ಮಳೆಗಂತೂ ಈ ಥರ ಪುಳಿಮುಂಚಿ ಸಿಕ್ಕಿದರೆ ಎಲ್ಲರಿಗೂ ಇಷ್ಟ ಆಗ್ತದೆ, ಬಾಯಿ ಚಪ್ಪರಿಸಿಕೊಂಡು ತಿಂತಾರೆ. ಒಂದು ವೇಳೆ ನಿಮಗೆ ಅಂಬಡೆ ಸಿಗದಿದ್ದರೆ ಹುಣಸೆ ರಸವನ್ನು ಕೂಡ ಬಳಸ್ಕೋಬಹುದು. ಸ್ವಲ್ಪ ಹುಣಸೆ ಹುಳಿ ಜಾಸ್ತಿ ಹಾಕ್ಕೋಬೇಕು. ಇಲ್ಲಿ ನಾನು ಉಪ್ಪು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳುವ. ಆಮೇಲೆ ಕಟ್ ಮಾಡಿಟ್ಟ ಟೊಮೆಟೊ ಮತ್ತು ಜಜ್ಜಿ ಇಟ್ಕೊಂಡ ಅಂಬಡೆಯನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಮೂರು ಅಂಬಡೆ ಮತ್ತು ಎರಡು ಟೊಮೆಟೊ ತಗೊಂಡಿದ್ದೇನೆ. ಇದು ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಇದ್ರೇ ತುಂಬ ಖುಷಿ ಆಗ್ತದೆ. ಅದಕ್ಕೆ ನಾವಿಲ್ಲಿ ಪುಳಿಮುಂಚಿ ಅಂತಲೇ ಹೇಳೋದು. ಖಡಕ್ಕಾಗಿದ್ದರೆ ರುಚಿ ಆಗ್ತದೆ ತಿನ್ನಲಿಕ್ಕೆ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ನಾವು ಎರಡು ನಿಮಿಷ ಹಾಗೆ ಇಟ್ಟು ಬಿಡುವ. ನೋಡಿ, ಎರಡರಿಂದ ಮೂರು ನಿಮಿಷ ಆದ ನಂತರ ನೋಡಿ ಹೀಗೆ ಬಂದಿದೆ ನೋಡಿ, ತುಂಬ ನೋಡಿ ಇವಾಗ ಇದು ಖಡಕ್ಕಾಗಿ ಹುಳಿ ಖಾರ ಎಲ್ಲ ಚೆನ್ನಾಗಿ ಇದೆ. ಇವಾಗ ನಾವು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸುವ. ಅದೇ ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ನೀರನ್ನು ಹಾಕಿದೆ, ಒಂದು ಗ್ಲಾಸ್ ಆಗುವಷ್ಟು ಅದನ್ನು ಹಾಕ್ತಾ ಇದ್ದೇನೆ. ಇಷ್ಟು ಸಾಕಾಗೋದಿಲ್ಲ, ಇನ್ನೂ ಒಂದೂವರೆ ಗ್ಲಾಸಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಹಾಕೋಬಹುದು. ಇಲ್ಲಿಯೇ ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಉಂಟು, ಒಳ್ಳೆ ಘಮ ಕೂಡ ಬರ್ತಾ ಉಂಟು. ಆ ಮಸಾಲೆಯ ಘಮ ತುಂಬ ಒಳ್ಳೆ ಬರ್ತಾ ಉಂಟು. ಇವಾಗ ನಾವು ಕಟ್ ಮಾಡಿಟ್ಟ ಬೆಂಡೆಕಾಯಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ಬೆಂಡೆಕಾಯಿ ಬೇಗ ಬೇಯ್ತದೆ ಕೂಡ, ತುಂಬ ಹೊತ್ತು ತಗೊಳ್ಳೋದಿಲ್ಲ ಇದು.
ಇವಾಗ ಇದನ್ನು ಚೆನ್ನಾಗಿ ಬೆರೆಸಿ ನಾವು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿದರೆ ಸಾಕು. ತುಂಬ ಜಾಸ್ತಿ ಬೆಂದರೆ ಬೆಂಡೆಕಾಯಿ ಒಳ್ಳೆಯದಾಗೋದಿಲ್ಲ. ನೋಡಿ, ಈಗ ಒಂದು ಐದು ನಿಮಿಷ ಆದ ನಂತರ ನೋಡಿ ಒಳ್ಳೆ ಕುದಿ ಬರ್ತಾ ಉಂಟು, ಚೆನ್ನಾಗಿ ಬೆಂದಿದೆ ಕೂಡ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನು ಯಾವುದೇ ರೆಸಿಪಿ ಬಂದರೂ ನಿಮಗೆ ಮೊದಲೇ ನೋಟಿಫಿಕೇಷನ್ ಸಿಗ್ತದೆ, ಹಾಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ನೋಡಿ, ಚೆನ್ನಾಗಿ ಅಂಬಡೆ ಕೂಡ ಬೆಂದಿದೆ, ಬೆಂಡೆಕಾಯಿ ಕೂಡ ಬೆಂದಿದೆ, ಸಾಕು. ಈಗ ನಾವು ಗ್ಯಾಸ್ ಬಂದ್ ಮಾಡಿ ಇಡುವ. ಸ್ವಲ್ಪ ಇದು ತಣ್ಣಗಾದ ಮೇಲೆ ಇದನ್ನು ಸರ್ವ್ ಮಾಡಬೇಕು. ಇನ್ನೂ ಮಸಾಲ ಸ್ವಲ್ಪ ಗಟ್ಟಿ ಆಗ್ತದೆ ಈ ಪುಳಿ ಮುಂಚಿದ್ದು. ನೋಡಿ, ಈಗ ಇದು ಬಿಸಿ ಉಂಟು, ತಣ್ಣಗಾದ ಮೇಲೆ ಇನ್ನೂ ಕೂಡ ಈ ಪುಳಿ ಮುಂಚಿಯ ಗ್ರೇವಿ ಸ್ವಲ್ಪ ದಪ್ಪ ಆಗ್ತದೆ. ಬಿಸಿ ಬಿಸಿ ಅನ್ನದ ಜೊತೆ ಈ ಬೆಂಡೆಕಾಯಿಯ ಪುಳಿಮುಂಚಿ ಈ ಮಳೆಗಾಲಕ್ಕೆ ತುಂಬ ಒಳ್ಳೆಯದಾಗ್ತದೆ. ಖಂಡಿತ ಒಮ್ಮೆ ಟ್ರೈ ಮಾಡಿ. ಧನ್ಯವಾದ.